ನಮ್ಮೆಲ್ಲರ ಮಧ್ಯದಲ್ಲಿ ಅನೇಕ ಬಾರಿ
ಸರ್, ಇನ್ನೊಂದ್ ಸ್ವಲ್ಪ ಮುಂದೆ ಬನ್ನಿ ಸರ್. ಇಲ್ಲ, ಇವ್ರು ಸೈಡ್ ಸರಿ.
ನಮಗೆ ಚಿರಪರಿಚಿತ ಆಗಿದ್ದಂತ ಒಬ್ಬ ಯುವಕ
ಇವ್ರ ಸ್ವಲ್ಪ
Renukaswamy ಯನ್ನ
ಅವ್ರಿಗೆ ಮುಂದೆ ಕಳ್ಸಿ.
ಕ್ಷುಲ್ಲಕ ಕಾರಣಕ್ಕೋಸ್ಕರ
ನೀವು ಮು- ನಿಮ್ಮ ಮುಖನೇ ಬರ್ತಾ ಅವ್ರ ಮುಖ.
ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಅಜ್ಞಾತ ಪ್ರದೇಶದಲ್ಲಿ ಒಂದು ದಿನಗಳ ಕಾಲ ಪೂರ್ತಿ ಚಿತ್ರಹಿಂಸೆಯನ್ನ ಕೊಟ್ಟು ಚಿತ್ರಹಿಂಸೆಯನ್ನ ಕೊಟ್ಟು ಅವನ ಪ್ರಾಣವನ್ನ ತೆಗೆದು ಕೊಲೆ ಮಾಡಿರುವಂತದ್ದು ನಿನ್ನೆ ಮಾಧ್ಯಮಗಳಲ್ಲಿ ನೋಡಿ ಸಾಮಾನ್ಯ ಜನರಿಗೆ ಆಗಿದೆ ಅಂತಂದ್ರೆ, ಅವರನ್ನ ಹುಟ್ಟಿಸಿ ಬೆಳೆಸಿದ ತಂದೆ ತಾಯಿ, ಕೈ ಹಿಡಿದು ಗರ್ಭಿಣಿಯಾದಂತ ಧರ್ಮಪತ್ನಿ, ಅವರಿಗೆ ಎಷ್ಟು ನೋವಾಗಿರ್ಬೇಕು ಅನ್ನುವಂಥದ್ದು ನಾವೆಲ್ಲರೂ ಕೂಡ ಆಲೋಚನೆಯನ್ನ ಮಾಡಬೇಕು.
ಇವ್ರೆ ಇವ್ರ ಸೈಡ್ ಸೈಡ್. ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಎಳಿಬಿಡಿ, ಎಳಿಬಿಡಿ, ಜಾಗ ಇದೆ ಅಲ್ಲಿ.
ಈ ಹೋರಾಟ ಈ ರೀತಿ ಸ್ಟಾರ್ ಪಟ್ಟಕ್ಕೇರಿರುವಂತವ್ರು ಕಾನೂನನ್ನ ಯಾವ ರೀತಿ ಬೇಕಾದ್ರೂ ಕೈಗೆ ತಗೋಬಹುದು, ಏನು ಬೇಕಾದ್ರೂ ನಾವು ಮಾಡ್ಬೋದು, ಏನ್ ಮಾಡಿದ್ರು ಕೂಡ ನಾವು ಅಲ್ಲಿಂದ ಹೊರಗಡೆ ಬರ್ತೇವೆ ಅನ್ನುವಂತ ಅವರ ಏನು ದುರಹಂಕಾರ ಇದೆ, ಆ ದುರಹಂಕಾರವನ್ನ ನೆಟ್ಟಗ್ ಮಾಡೋದಕ್ಕೋಸ್ಕರ ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ.
Sir, side side
ಮತ್ತು ಈ ಹೋರಾಟವನ್ನ ನಾವು ಪೊಲೀಸ್ ಇಲಾಖೆ ಮತ್ತು ಗೃಹ ಮಂತ್ರಿಗೆ ವಿನಂತಿಯನ್ನ ಮಾಡ್ತೇವೆ, ಆಗ್ರಹ ಮಾಡ್ತೇವೆ.
sir, side sir, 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 sir. ಇಲ್ಲ ಇಲ್ಲ ಸರ್, ಸರ್, ಆ ಕಡೆ ಬನ್ನಿ ಸರ್.
ನೀವೇನಾದ್ರೂ ಅವರಿಗೆ ಉಳಿಸುವಂತ ಕೆಲಸವನ್ನ ಮಾಡಿದ್ರೆ ನಮ್ಮ ಹೋರಾಟ ಇನ್ನು ರಾಜ್ಯ ಮಟ್ಟ ಪೂರ್ತಿ ಆಗುತ್ತೆ.
ಸರ್, ಆ ಕಡೆ ಬನ್ನಿ ಸರ್.
ನಾನು ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ನಮ್ಮ ಎಲ್ಲ ಚಿತ್ರದುರ್ಗದ ಮಹಾಜನತೆ ಬಗ್ಗೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಸರ್, ಆ ಕಡೆ ಬನ್ನಿ ಸರ್.
ತಾವು ಈ ಒಂದು ಸಾವಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ನೀವು ಮಾಡಬೇಕು. ಮತ್ತು ಯಾರು ಅಭಿಮಾನಿ ಸಂಘದಲ್ಲಿದ್ದಾರೆ ಅವ್ರಿಗೂ ಕೂಡ ಆಗ್ರಹ ಮಾಡ್ತೇನೆ, ಇವತ್ತೇ ನೀವು ಅಭಿಮಾನಿ ಸಂಘವನ್ನ ವಿಸರ್ಜನೆಯನ್ನ ಮಾಡಿ ಈ Renukaswamy ನ್ಯಾಯಕ್ಕೆ ನ್ಯಾಯವನ್ನು ಕೊಡಿಸುವಂತ ಕೆಲಸವನ್ನು ನೀವೆಲ್ಲರೂ ಕೂಡ ಸೇರಿ ಮಾಡಬೇಕು ಅಂತೇಳಿ ನಾನು ಈ ಮೂಲಕ.